ಯಾರು ಆಗ್ಬಾರ್ದು? ನೀವು ಒಲ್ಲಿತ್ತೀಯ? ನೀನು ಮುಖ್ಯಮಂತ್ರಿ ಮಾಡಿದ್ರೆ ಒಲ್ಲಿತ್ತೀಯ?
ನೀವು ಸರ್?
ಹಾಂ, ನಾನು ಹೋಗ್ತೇನೆ,
ನೀವು?
ಯಾಕೋ
ನಾನು ಯಾಕೆ ಆಗ್ಬಾರ್ದು? ಅದು ನಾ ಆ ಸಶಕ್ತ ಅದನೋ ಇಲ್ಲೋ, ಶಿಲ್ಪಿ ನನ್ನ ಆರಿಸಿ ಕಳಿಸ್ತಾರೋ ಇಲ್ಲೋ.
ಕರ್ನಾಟಕ ಎಲ್ಲ ದೃಷ್ಟಿಯಿಂದ ಇವತ್ತು ಮಲತಾಯಿ ಧೋರಣೆಗೆ ಒಳಗಾಗಿದೆ. ಏನು ಕಡಾಖಂಡಿತವಾಗಿ ಯಾವುದೇ ಪಕ್ಷದ ಸರ್ಕಾರಗಳಿರಲಿ, ನಮ್ಮ ಉತ್ತರ ಕರ್ನಾಟಕ ವಿಶೇಷವಾಗಿ ಮಲತಾಯಿ ಧೋರಣೆ ಅನುಸರಿಸ್ಕೊತ ಬಂದದ್ದನ್ನೇ ಅಂತ ಹೇಳಲ್ಲ. ಇವತ್ತು ನೋಡ್ರಿ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ. ಮುಂದಿನ ಸಿಎಂ ಯಾರು ಆಗ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ರೆ, ಕೆಲವರು ಸಿಎಂ ಬದಲಾವಣೆ ಆಗಲ್ಲ, ಕಾಂಗ್ರೆಸ್ನಲ್ಲಿ ಯಾವುದೇ ಹುದ್ದೆಗಳು ಖಾಲಿ ಇಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯನವರು ಕೂಡ ಇದರ ಕುರಿತು ಏನು ಮಾತಾಡ್ತಾ ಇಲ್ಲ. ಅಂದ್ರೆ ಸಿಎಂ ಬದಲಾವಣೆ ಆಗುತ್ತೆ ಆ ರೀತಿಯಾದ ವಿಷಯಗಳ ಕುರಿತು ಎಲ್ಲೂ ಕೂಡ ಅವರು ಚರ್ಚೆ ಮಾಡ್ತಾ ಇಲ್ಲ. ಆದ್ರೆ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಎಸ್ ಆರ್ ಪಾಟೀಲ್ ಅವರು ಉತ್ತರ ಕರ್ನಾಟಕದವರು ಸಿಎಂ ಆದ್ರೆ ಹೃತ್ಪೂರ್ವಕ ಸ್ವಾಗತವನ್ನ ಮಾಡ್ತೇನೆ ಅನ್ನುವಂತಹ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ರೆ, ಏನು ತಿಮ್ಮಾಪುರ ಬಿ ತಿಮ್ಮಾಪುರ ಅವರು ನಾನೇ ಯಾಕೆ ಸಿಎಂ ಆಗ್ಬಾರ್ದು ಅಂತ ಹೇಳೋದ್ರ ಮೂಲಕ ರಾಜ್ಯದಲ್ಲಿ ಮತ್ತೊಮ್ಮೆ ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ. ಈ ಎರಡು ನಾಯಕರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಸಿಎಲ್ಪಿ ಸಭೆ ವಿಚಾರ ಪ್ರತಿಯೊಬ್ಬ ಶಾಸಕರಿಗೂ ಮಂತ್ರಿ ಸ್ಥಾನದ ಬಗ್ಗೆ ಆಸೆ ಇದ್ದೇ ಇರುತ್ತೆ. ಯಾರು ಕೂಡ ಸನ್ಯಾಸಿಗಳಲ್ಲ, ಅವಕಾಶವನ್ನ ಮಾಡಿಕೊಡಿ ಅಂತ ಸಹಜವಾಗಿ ಕೇಳ್ತಾರೆ ಅಂತ ಹೇಳಿ ಸಿಎಂ ಬದಲಾವಣೆಯ ವಿಚಾರದ ಕುರಿತು ಪ್ರಶ್ನೆ ಕೇಳಿದಾಗ ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಇದು ವರಿಷ್ಠರಿಗೆ ಬಿಟ್ಟಂತ ವಿಚಾರ, ಏನ್ ಚರ್ಚೆ ಆಗಿದೆ ಅನ್ನೋದು ಗೊತ್ತಿಲ್ಲ. ಇನ್ನು ವರಿಷ್ಠರ ನಿರ್ಣಯದಂತೆ ನಡೆದು ಬಂದಿದೆ, ನಿರ್ಣಯ ಅವರಿಗೆ ಬಿಟ್ಟಿದ್ದು. ಇನ್ನು ಅಧಿಕಾರ ಹಂಚಿಕೆ ಮಾತುಕತೆಯ ಬಗ್ಗೆ ನನಗೆ ಗೊತ್ತಿಲ್ಲ. ಸುರ್ಜೇವಾಲ್ ಅವರು ಬಹಿರಂಗವಾಗಿ ಹೇಳಿಕೆಯನ್ನ ಕೊಡಬೇಡಿ ಅಂತ ಹೇಳಿದ್ದು, ಪಕ್ಷದ ಶಿಸ್ತು ಉಲ್ಲಂಘನೆ ಆದ್ರೆ ಪಕ್ಷ ಶಿಥಿಲ ಆದಂತೆ ಆಗುತ್ತೆ. ಹೀಗಾಗಿ ಮಾಧ್ಯಮದ ಎದುರು ಸುಖ ಸುಮ್ಮನೆ ಏನೇನೋ ಹೇಳಿಕೆಗಳನ್ನ ಕೊಡಬೇಡಿ, ಮಾಧ್ಯಮದ ಎದುರು ಹೋಗಬೇಡಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ತಮ್ಮ ವಿಚಾರಗಳನ್ನ ಹೇಳ್ಬಹುದಲ್ವಾ, ಅದರ ಬದಲು ಮಾಧ್ಯಮಕ್ಕೆ ಹೋಗಿ ಹೇಳಿದ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ. ಆ ದೃಷ್ಟಿಯಿಂದ ಸುರ್ಜೇವಾಲಾ ಅವರು ಕಟ್ಟುನಿಟ್ಟಿನ ಆದೇಶವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಅಧಿಕಾರ ಹಂಚಿಕೆ ವಿಚಾರವಾಗಿ ಮಾತನಾಡಿರುವಂತಹ ಆ ಪಾಟೀಲ್ ಅವರು, ರಾಜಕೀಯದಲ್ಲಿ ಕಾರ್ಯಕರ್ತರು ಶಾಸಕರಾಗಬೇಕು ಅಂತಾರೆ, ಶಾಸಕರು ಮಂತ್ರಿ ಆಗ್ಬೇಕು, ಮಂತ್ರಿಗಳು ಸಿಎಂ ಆಗ್ಬೇಕು ಅಂತಾರೆ. ಅದು ನ್ಯಾಚುರಲ್, ಎಲ್ಲರೂ ಕೂಡ ಆಕಾಂಕ್ಷಿಗಳೇ. ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಬೇಕು ಅನ್ನೋದು ಎಲ್ಲಿ ಚರ್ಚೆ ಆಗಿದೆ? ರಾಜಕೀಯ ಜನರ ಕಣ್ಣೀರು ಒರೆಸ್ಲಿಕ್ಕೆ ರಾಜಕಾರಣಕ್ಕೆ ಬರಬೇಕು. ಈಗಿನ ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ನನ್ನ ಬಾಯಿ ಹೊಲಸು ಆಗುತ್ತೆ. ಸಿದ್ದರಾಮಯ್ಯ ಅವರ ತ್ಯಾಗದ ಮಾತಿನ ವಿಚಾರದ ಕುರಿತು ಹೇಳಿರುವಂತಹ ಪಾಟೀಲ್ ಅವರು, ಇನ್ನು ಬಜೆಟ್ ನಂತರ ಸಿಎಂ ಬದಲಾವಣೆ ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಂತಹ ವಿಚಾರ. ಇನ್ನು ದಲಿತ ಸಿಎಂ ವಿಚಾರದ ಬಗ್ಗೆ ಮಾತಾಡಿದಂತಹ ಪಾಟೀಲ್, ಶೋಷಿತ ವರ್ಗದವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಸಹಜ. ಸಿಎಲ್ಪಿ ಸಭೆಗೆ ಹಲವು ನಾಯಕರು ಗೈರಾಗಿದ್ದಾರೆ. ಇನ್ನು ಅವರ ವೈಯಕ್ತಿಕ ಕೆಲಸ ಕಾರ್ಯಗಳಿಗಾಗಿ ಅವರು ಗೈರಾಗಿರಬಹುದು ಅಂತಲೂ ಹೇಳಿದ್ದಾರೆ. ಇನ್ನು ಉದ್ದೇಶಪೂರ್ವಕವಾಗಿ ಗೈರಾಗ್ಬಿಟ್ಟಿದ್ದಾರೆ ಅಂತ ಯಾರೂ ಭಾವಿಸಬಾರದು. ಉತ್ತರ ಕರ್ನಾಟಕದವರಿಗೆ ರಾಜಕೀಯದಲ್ಲಿ ಸೂಕ್ತ ಪ್ರಾತಿನಿಧ್ಯ ಸಿಗಬೇಕು. ಯಾವ ಪಕ್ಷದ ಸರ್ಕಾರ ಇದ್ರೂ ಕೂಡ ಮಲತಾಯಿ ಧೋರಣೆಗೆ ಒಳಗಾಗಿದ್ದೇವೆ. ನಮ್ಮ ಎಲ್ಲಾ ಪ್ರಮುಖ ನೀರಾವರಿ ಯೋಜನೆ ಇದುವರೆಗೂ ಆಗ್ತೇ ಇಲ್ಲ ಅಂತ ಹೇಳಿ ಪಾಟೀಲ್ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ತಿಮ್ಮಾಪುರ ಅವರು ಏನು ಹೇಳಿದ್ದಾರೆ ನೋಡೋಣ. ಸ್ನೇಹಿತರೆ, ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂದಿದೆ ದಲಿತ ಸಿಎಂ ಕೂಗು. ಹೌದು, ತಿಮ್ಮಾಪುರ ಅವರು ನಾನೇ ಯಾಕೆ ಸಿಎಂ ಆಗಬಾರ್ದು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡುವಾಗ ತಿಮ್ಮಾಪುರ ಅವರು, ದಲಿತರು ಯಾಕೆ ಸಿಎಂ ಆಗಬಾರ್ದು, ಮುಖ್ಯಮಂತ್ರಿ ಮಾಡಿದ್ರೆ ಯಾರು ಬೇಡ ಅಂತಾರೆ, ನನಗೆ ಅಷ್ಟು ಶಕ್ತಿ ಇದೆಯೋ ಇಲ್ವೋ, ಸಿ ಎಲ್ ಪಿಯಲ್ಲಿ ನನ್ನ ಒಪ್ತಾರೋ ಇಲ್ವೋ ಅದೆಲ್ಲ ಕನ್ಸಿಡರ್ ಆಗುತ್ತೆ, ಹೈಕಮಾಂಡ್ ಹೇಳಿದ್ರೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ, ಹಾಗೆ ನಾನು ದಲಿತ ಅದೀನಿ, ನಾನೇ ಯಾಕೆ ಸಿಎಂ ಆಗಬಾರ್ದು ಅಂತ ಹೇಳಿ ತಿಮ್ಮಾಪುರ ಅವರು ಹೇಳಿದ್ದಾರೆ. ದಲಿತರು ಸಿಎಂ ಆಗಬೇಕು ಹಾಗೆ ಬೇರೆಯವರು ಸಿಎಂ ಆಗಬೇಕು ಅನ್ನುವಂಥದ್ದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಇನ್ನು ಸಿ ಎಲ್ ಪಿಯಲ್ಲಿ ಎಲ್ಲವೂ ತೀರ್ಮಾನ ಆಗುತ್ತೆ. ಇನ್ನು ಐದು ವರ್ಷದವರೆಗೆ ಕಾಂಗ್ರೆಸ್ ಅಧಿಕಾರದಲ್ಲಿಯೇ ಇರುತ್ತೆ. ಹಾಗೆ ನಮ್ಮಲ್ಲಿ ಏನಂತ ಹೇಳಿದ್ರೆ ಅಧಿಕಾರಕ್ಕಾಗಿ ಕಚ್ಚಾಟಗಳಿಲ್ಲ ಅನ್ನುವಂತಹ ಮಾತನ್ನ ತಿಮ್ಮಾಪುರ ಅವರು ಹೇಳಿದ್ದಾರೆ.
ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಏನು ಅಂತಕ್ಕಂಥ ಚರ್ಚೆ ಆಗಿದೆ. ಪಕ್ಷದ ವಿಷಯದಲ್ಲಿ ಸಂಘಟನೆಗೆ ಒತ್ತು ಕೊಡ್ತಕ್ಕಂಥದ್ದು ಹೇಳಿದ್ದಾರೆ.
ಪ್ರೇಮನಾಗ ಅಸಹ್ಯ ಕಾಣ್ತಾವ ನಾವು ಆಗ್ತಿರೋದು ಯಾವ್ದು?
ದಲಿತರ ಆಗುಹೋಗುಗಳ ಬಗ್ಗೆ ಎಲ್ಲ ಶಾಸಕರನ್ನ ಕ್ಯಾಬಿನೆಟ್ದಲ್ಲಿ ಕೆಲವು ಮಂತ್ರಿಗಳಿರ್ತೀವಿ, ಅವ್ರು ಬರೋದಲ್ಲ, ಅವ್ರದ್ದು ಏನೋ ತ ಕಷ್ಟ ನಷ್ಟಗಳನ್ನ ಹೇಳ್ತಾರೆ. ದಲಿತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಅವ್ರ ಕಷ್ಟ ನಷ್ಟಗಳನ್ನ ನಾವು ಆಲಿಸ್ಬೇಕಲ್ಲ.
ಈಗ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರ?
ಅಲ್ಲ ನೀವು
ಅವರು ನಿನ್ನೆ ಕೂಡ ತ್ಯಾಗದ ಮಾತು ಮಾತಾಡಿದ್ರು ಸರ್. ರಾಹುಲ್ ಗಾಂಧಿ ಅಂತವ್ರು ತ್ಯಾಗ ಮಾಡಿದ್ದಾರೆ, ಸೋನಿಯಾ ಗಾಂಧಿ ಅಂತವರು ಕೂಡ ತ್ಯಾಗ ಮಾಡಿದ್ದಾರೆ. ಕೆಲವೊಮ್ಮೆ ನಾವು ತ್ಯಾಗ ಮಾಡ್ಬೇಕಾಗತ್ತಂತೆ.
ಹೆಂಗೆ ಊಹಾಪೋಹ ಮಾಡ್ತೀರಪ್ಪ, ನಿಮ್ಗೆ ಹೆಂಗೆ ತರ್ಕ ಅಂತ ಹುಟ್ಟಿಸ್ತೀರಿ?
ಅಲ್ಲ, ಅವರೇ ಮಾತಾಡಿದಲ್ಲ ಸರ್, ಸೋನಿಯಾ ಗಾಂಧಿ ಅವರು ತ್ಯಾಗ ಮಾಡಿದ್ದಾರೆ, ರಾ
ಏನಂತೆ ತ್ಯಾಗ ಮಾಡಿದ್ರೆ ನಮ್ಮ ಪಕ್ಷ ತ್ಯಾಗ ಮಾಡಿದ್ದು ಹೇಳ್ಬಾರ್ದಾ?
ಅಲ್ಲ, ಈಗ ಯಾಕೆ ಆ ಮಾತುಗಳಂತ ಈಗ ಯಾಕೆ ಸರ್ ಆ ಮಾತುಗಳು ಈಗ
ಈಗ ನಾವು ಕೂಡ ಹಂಗೊಂದು
ಭಾಳ ಸಲ ಮಾತಾಡಿದ್ವಿ.
ಯಾಕಂತ?
ನಾನು ನಾನು ಪದೇ ಪದೇ ಎಲ್ಲ ಫಂಕ್ಷನ್ದಾಗ ನಾನು ಹೇಳ್ತೀನಿ, ಅವರು ನಿನ್ನೆ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಏನು ನಥಿಂಗ್ ರಾಂಗ್.
ಅಲ್ಲ, ತ್ಯಾಗದ ಹಿಂದ್ಗಡೆ ಏನೋ ಒಂದು ಅಡಗಿದೆ ಅಂತ
ನೀವು ನೀವು ಕ್ರಿಯೇಟ್ ಮಾಡ್ತೀರಿ ನೋಡಪ್ಪ ಇದೆಲ್ಲ, ಹಿಂಗಾಗೈತೇನೋ ಹಂಗಾಗೈತೇನೋ, ಅಲ್ಲಿಂದ ಬಂದೈತೇನೋ, ಇಲ್ಲಿಂದ ಬಿದ್ದೈತೇನೋ, ಇಲ್ಲಿಂದ ಎದ್ದೈತೇನೋ ಅಂತೇಳಿ ಇದೇನು ನೀವು ಮಾಡಕತ್ತಿರಲ್ಲ, ಇದೇನು ಇಲ್ಲ, ಇಂಥ ಊಹಾಪೋಹಗಳ ಪ್ರಶ್ನೆನೇ ಇಲ್ಲ.
ಇಲ್ಲ, ಮಾಧ್ಯಮದವರು ಊಹಾಪೋಹಗಳ
ಐದು ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ ಸರ್.
ಅದನ್ನು ನಾವು ಪಾರ್ಟಿ ಹೈಕಮಾಂಡ್ ತೀರ್ಮಾನ ಆಗ್ತದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾನಲ್ಲ, ಹಾಂ, ಈಗ ತೆಗಿತಾರಂತ ಯಾರು ಹೇಳಿದ್ರು ನಿಮ್ಗೆ?
ಹಾಂ ಹ್ಞೂ ಮತ್ತೆ ಕೆಲ ಕೆಲವರು ಡಿ ಕೆ ಶಿವಕುಮಾರ್ ಈ ಸದ್ಯ ಈಗ ಸಿ ಎಂ ಆಗ್ತಾರೆ ಅಂತ ಹೇಳ್ತಾರೆ ಸರ್ ನಿಮ್ಮ ಶಾಸಕ.
ನೋಡ್ರಿ, ಅದು ವರಿಷ್ಠರಿಗೆ ಬಿಟ್ಟಂತ ನಿರ್ಣಯ.
ಈಗ ಅವ್ರ ಅಭಿಪ್ರಾಯಕ್ಕೆ ಏನು ನಾ ಬ್ಯಾರೆ ಹೇಳೋದ? ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳದಾರೆ, ಅವ್ರು ತೆಗಿತಾರಂತ ನಿಮ್ಗೆ ಯಾರು ಹೇಳಿದ್ರೆ ಹೇಳಪ್ಪ.
ಹಾಂ
ಸರ್.
ಹಾಂ
ನಮಗೆ ಹೇಳಿಲ್ಲ, ಅಧಿಕಾರ ಹಸ್ತಾಂತರ, ಅಧಿಕಾರ ಹಂಚಿಕೆ ಆಗಬೇಕು ಅನ್ನೋ ವಿಚಾರ ಮೊದಲೇ ಆಗಿದೆ ನಿಮ್ಮಲ್ಲಿ.
ನನಗೆ ಗೊತ್ತಿಲ್ಲಪ್ಪ, ನಿಮ್ಗೇನಾರ ಗೊತ್ತಿದ್ರೆ ಹೇಳ್ರಿ ನನಗೆ.
ಈಗ ಸಚಿವರ ಮೌಲ್ಯಮಾಪನವೂ ಕೂಡ ನಡೆದಿದೆ ಸರ್.
ಮೌಲ್ಯಮಾಪನ ಅಲ್ರಿ, ಏನೇನು ಮಾಡಿದ್ದೀರಿ ಇಲ್ಲಿ ತನಕ, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ತಂದಿದ್ದೀರಿ, ಜಿಲ್ಲೆಯಲ್ಲಿ ಏನು ಕೆಲಸ ಮಾಡಿದ್ದೀರಿ ಅಂತೇಳಿ ಕೇಳಿರ್ತಾರೆ.
ಹಾಂ
ಮೌಲ್ಯಮಾಪನ ಅದ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗೋ ಬಗ್ಗೆ ಚರ್ಚೆ ಆಯ್ತಾ ನೀವು?
ಅಬ್ಬಬ್ಬ, ನನಗೆ ನಾನೇ ಮಾಡೋಂಗಿದ್ನ ಅಂತ ಹೇಳಿಬಿಡ್ತಿದ್ದೆ, ನಾಳೆ ಮಾಡ್ತೀನಿ ನಾಡ್ದು ಮಾಡ್ತೀನಿ. ಮುಖ್ಯಮಂತ್ರಿ ಹಾಗೂ ಹೈಕಮಾಂಡಿಗೆ ಬಿಟ್ಟು ಕೊಟ್ಟದ್ದು.
ಸರ್, ಈಗ ಬೆಂಗಳೂರು
ನನಗದು ಪವರ್ ಇಲ್ಲ, ಅದ್ರ ಬಗ್ಗೆ ನಾನು ಹೆಂಗೆ ಉತ್ತರ ಕೊಡಲಿ?
ಬೆಂಗಳೂರಾಗ ಹಸುಗಳ ಕೆಚ್ಚಲು ಕೊಯ್ದಿದ್ದ ಪ್ರಕರಣ ದೊಡ್ಡ ಬಿ ಜೆ ಪಿಯವರಿಗೆ ಹೋಗಿ ಅಲ್ಲಿ ಹಸುಗಳ ಜೊತೆಗೆ ಹೋರಾಟ ಮಾಡ್ತಿದ್ದಾರೆ, ಹಸು ಕೊಡಿಸಿದ್ರು ಅವ್ರಿಗೆ.
ಅದು ನೋಡ್ರಿ, ದಲಿತರದ್ದು ಎಷ್ಟೋ ಮರ್ಡ್ರ್ಗಳಾಗ್ತವೆ, ಜೀವನ ಹೋಗುತ್ತೆ.
ಹಾಂ
ಯಾವ ಥರ ಸ್ಟ್ರೈಕ್ ಮಾಡಿದಾರ, ಯಾವ ಥರ ಬಾಯಿ ತೆಗ್ದಿದಾರ, ಎಷ್ಟೋ ತಾಯಿ ತಂದೆನ ಮರ್ಡ್ರ್ ಮಾಡಿದವ್ರು ಇರ್ತಾರೆ ಈ ಜಗತ್ತಿನಲ್ಲಿ. ಅಂಥ ದುಷ್ಟರಿಗೆಲ್ಲ ಬಲಿ ಹಾಕಬೇಕು. ನಾನು ಅದನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಅಂಥ ದುಷ್ಟರು ಎಲ್ಲ ಕಡೆ ಇದ್ದಾರೆ, ಎಲ್ಲ ನಮೂನೆ ದುಷ್ಟರು ಅದಾರೆ. ಅಂಥವ್ರನ್ನ ಬಲಿ ಹಾಕ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಅದನ್ನು ನಾವು ಮಾಡ್ತೀವಿ.
ಹ್ಞೂ
ಇದನ್ನು ರಾಜಕೀಯ ಒಯ್ತಕ್ಕಂಥದ್ದು, ದಿವಸ ಮರ್ಡ್ರ್ಗಳಾಗ್ತವೆ, ದಿವಸ ತಂದೆನ ಕೊಂದದ್ದು ನೋಡಿದ್ವಿ, ಮಗನ ಕೊಂದದ್ದು ನೋಡಿದ್ವಿ. ಇದನ್ನು ರಾಜಕೀಯವಾಗಿ ಒಯ್ದ
ಈಗ ಅಲ್ಲಿ ಹೋಗಿ ಹಸುಗಳ ಜೊತೆಗೆ ಪ್ರೊಟೆಸ್ಟ್ ಮಾಡ್ತಾರೆ.
ಅವರು ರಾಜಕೀಯ ಇಲ್ಲ, ರಾಜಕಾರಣ ಎಲ್ಲದರಾಗೂ ರಾಜಕಾರಣ ಅವ್ರದ್ದು.
ಹಾಂ
ಇಂಥ ಸಣ್ಣತನದ ರಾಜಕಾರಣಗಳಿಂದ ಅವರು ಹೊರಗೆ ಬರದೇ ಇದ್ದರೆ ಜನ ಅವ್ರಿಗೆ.
ಸಿ ಎಂ ನಮ್ಮ ಉತ್ತರ ಕರ್ನಾಟಕದವ್ರು ಯಾಕೆ ಆಗ್ಬಾರ್ದು ಅಂತ?
ನಿಮ್ಮ ಅಭಿಪ್ರಾಯಕ್ಕೆ ತುಂಬ thanks.
ಹಾಂ
ಮತ್ತು ಇದಕ್ಕೇನು ಹೇಳಿ,
ಆಗಬಾರ್ದಂತೇನಿಲ್ಲ.
ಒಳ್ಳೆ ಅಭಿಪ್ರಾಯ ಹೇಳ್ತಿದ್ದೀರಿ. ಅವಕಾಶಗಳು ಇದೆಲ್ಲ ಸಿ ಎಲ್ ಪಿಲಿ ಆಗಬೇಕು, ಜನ ಆರಿಸಿ ಕಳಿಸ್ತಾರೆ.
ಹಾಂ
ಯಾರು ಆಗ್ಬಾರ್ದು? ನೀವು ಒಲ್ಲಿತ್ತೀಯ?
ಹಾಂ
ನೀನು ಮುಖ್ಯಮಂತ್ರಿ ಮಾಡಿದ್ರೆ ಒಲ್ಲಿತ್ತೀಯ?
ನೀವು ಸರ್, ನೀವು
ಹಾಂ, ನಾನು ಓದ್ತೇನೆ, ನಾನು ಯಾಕೆ ಆಗಬಾರ್ದು?
ಯಾಕೋ
ಅದು ನಾ ಆ ಸಶಕ್ತ ಅದನ್ನೋ ಇಲ್ಲೋ, ಸಿ ಎಲ್ ಪಿಲಿ ನನ್ನ ಆರಿಸಿ ಕಳಿಸ್ತಾರೋ ಇಲ್ಲೋ, ಹೈಕಮಾಂಡ್ ನನ್ನ ಒಪ್ತಾರೋ ಇಲ್ಲೋ, ಇವೆಲ್ಲವೂ ಇರ್ತವೆ. ನಾನು ಮಾಡ್ತೀನಂತ ಹೈಕಮಾಂಡ್ ಸಿ ಎಲ್ ಪಿಗಾದರೆ ನಾನೇ ಆಗ್ತೀನಿ. ನಾನು ದಲಿತ ಇದ್ದೀನಿ, ನಾನು ಯಾಕೆ ಆಗ್ಬಾರ್ದು? ನಾನು ಆಗ್ತೀನಿ.
ಈಗ ದಲಿತ ಸಿ ಎಂ ಆಗ್ಬೇಕಂತೀರಿ ಸರ್ ಕರ್ನಾಟಕಕ್ಕೆ?
ಹಾಂ,
ದಲಿತರೊಬ್ರು ಸಿ ಎಂ ಆಗಬೇಕು ಅಂತ
ದಲಿತರು ಸಿ ಎಮ್ ಆಗಬೇಕು, ಮತ್ತೊಬ್ಬರು ಆಗಬೇಕು. ಇದು ವ್ಯವಸ್ಥೆ ಹೆಂಗಿದೆ? ಸಿ ಎಲ್ ಪಿಲಿ ಆಯ್ಕೆ ಆಗ್ತೈತಿ, ಹೈಕಮಾಂಡ್ ಒಪ್ಪಿಗೆ ಬೇಕಾಗತ್ತೆ. ಇವೆಲ್ಲವೂ ಪ್ರೊಸೆಸ್ದಲ್ಲಿ ದಲಿತರನ್ನೇ ಮಾಡಬೇಕಾದ್ರೆ ಆಗತ್ತೆ, ಯಾಕಾಗೋದಿಲ್ಲ?
ನಿಮ್ಮ ಅಲ್ಲ ಸರ, ನಿಮ್ಮ ನಿಮ್ಮ ಮೀಟಿಂಗನ್ನು ನಿಮ್ಮ ಮೀಟ್ ನಿಮ್ಮ ಮೀಟಿಂಗನ್ನು ಏಕಾಏಕಿ ಕ್ಯಾನ್ಸಲ್ ಮಾಡ್ತಾರ, ಕ್ಯಾನ್ಸಲ್ ಮಾಡಿಸ್ತಾರೆ ದೆಹಲಿಯಲ್ಲಿ ಕೂತು.
ಅದೇನು ಇರಲಾರ್ದೆ ಟಿ ವಿಯಾಗ ಹೇಳ್ಕೊಂಡು ನಾನು ಸಿ ಎಮ್, ನಾನು ಸಿ ಎಮ್ ಮತ್ತು ಸಿ ಎಮ್ ಆಗ್ತೀನಿ ನಾನು. ಯಾರೇ ನಿಮಗೆಲ್ಲ ನೀವು ನೀವು ಇದನ್ನೆಲ್ಲ ಕಟ್ಟುಕತೆ ಹೇಳ್ತೀರಿ ನಡ್ರಿ, ನಮ್ಮಲ್ಲಿ ಏನು ಅಂಥದ್ದಿಲ್ಲ, ಎಲ್ಲವೂ ಚೆನ್ನಾಗಿದೆ. ಐದು ವರ್ಷ ಕಾಂಗ್ರೆಸ್ ಅಧಿಕಾರದಲ್ಲಿ ಇಷ್ಟು ಸಂಖ್ಯೆಯಲ್ಲಿ ನಮ್ಮನ್ನು ಆರಿಸಿ ಕಳಿಸಿದ್ದಾರೆ. ನೀವು ಏನೇ ಊಹಾಪೋಹಗಳನ್ನ ಪಾಪ ನೀವು ತರ್ಕ ಮಾಡ್ತಾ ಇರ್ತೀರಿ, ಏನು ಹಿಂಗಾಗಿಬಿಡತ್ತೇನೋ ಹಂಗಾಗಿಬಿಡತ್ತೇನೋ ಅಂತೇಳಿ. ಕೆಲವರು ಅದೇನೋ ದ್ರಾಕ್ಷಿ ಇದಕ್ಕೆ ಕಾದಂಗೆ ಕೆಲವ್ರು ಕಾಯ್ತಾರೆ, ನಿಮ್ಮ ತಲೆಯಾಗ ಅದನ್ನು ಹಾಕ್ತಾರೆ, ನೀವು ಅದನ್ನು ಹೇಳ್ತಾ ಇರ್ತೀರಿ. ಅವ್ರು ಹೇಳೋದನ್ನ ನಂಬಿ ಹಾಕಕ್ಕೆ ಹೋಗಬೇಡಿ, ಅದರಲ್ಲಿ ಏನೂ ಇಲ್ಲ.
ಸರ್, ನಾವು ನಮ್ಮ ನೂರ ಮೂವತ್ತಾರು ಸೀಟ್ ಕೊಟ್ರ ಕಾಂಗ್ರೆಸ್ನೇ ಇರಲಿ ಅಂತ ನಮ್ಮದು, ಆದ್ರೆ ನಿಮ್ಮ ಕಚ್ಚಾಟದ ಜನರ ಮೇಲೆ ಪರಿಣಾಮ ಬೀರಬಾರ್ದು ಅನ್ನೋದು ಅಷ್ಟೇ ನಮ್ದು ಆಸೆ.
ಅಲ್ಲಲ್ಲ ನಾವೊಂದು ಈಟ್ ಏನರ ಸ್ವಲ್ಪ ಮಾತಾಡಿದ್ನಿದ್ರೆ ಮೂರು ದಿವಸ ಆಗ್ತಿರಪ್ಪ. ಅದೇನೋ ಐತೇನೋ, ಅಲ್ಲಿ ಹೋಗೈತೇನೋ, ಇಲ್ಲಿ ಒಳಗೆ ಹೋಗೈತೇನೋ, ಇದು ಹೊರಗೆ ಬಂದೈತೇನೋ, ಈಗ ಚರ್ಚೆ ಆಗೈತೇನೋ ಅಂತೇಳಿ ನೀವು ಕೇಳಿ ಕೇಳಿ ನಮ್ದು ಏನೂ ಇಲ್ಲಲ್ಲ ಮರಿ, ಇದು ಯಾಕೆ ಬಂತು ಅಂತೇಳಿ.
ಅಂದ್ರೆ ಅಷ್ಟು.
ಯಾರು ರಾಜಕಾರಣದಲ್ಲಿರೋರು ಸನ್ಯಾಸಿಗಳಲ್ಲ. ಅವಕಾಶ ದೊರೀಲಾರ್ದವರು ನಮಗೊಂದು ಅವಕಾಶ ಮಾಡಿಕೊಡ್ರಿ ಅಂತ ಸಹಜವಾಗಿ ಕೇಳ್ಬೋದು. ಇದರಲ್ಲಿ ಏನು ವಿಶೇಷತೆ ಅಂತ ನನಗೇನು ಕಾಣಿಸ್ತಾ ಇಲ್ಲ.
ಈಗ ಸಿ ಎಂ ಬದಲಾವಣೆ ಆಗ್ತಾರ ಅಂತ ಒಂದು ಚರ್ಚೆ ನಡೆದಿದೆ ಸರ್.
ನೋಡಿ, ಸಿ ಎಂ ಬದಲಾವಣೆ ಪ್ರಶ್ನೆ ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಂಥ ವಿಚಾರ ಅದು. ಯಾಕಂದರೆ ಅದು ಏನೇನು ಚರ್ಚೆ ಆಗಿದೆ ಅದು ನನಗೇನು ಮಾಹಿತಿ ಇಲ್ಲ. ಪಕ್ಷದ ವರಿಷ್ಠರು ತೆಗೆದುಕೊಂಡಂಥ ನಿರ್ಣಯ ಪ್ರಕಾರ ಇಲ್ಲಿವರೆಗೆ ನಡೆದು ಬಂದಿದೆ. ಪಕ್ಷದ ವರಿಷ್ಠರು ಯಾವ ನಿರ್ಣಯ ಕೈಗೊಳ್ತಾರೋ ಆ ಪ್ರಕಾರ ಆಗ್ಬೋದು.
ಅಲ್ಲ ಸರ್, ಈಗ ಅಧಿಕಾರ ಹಂಚಿಕೆ ಮಾತುಕತೆ ಏನಾದರೂ ಆಗಿತ್ತಾ ಅಂತ?
ಅದು ನಮಗೆ
ನೀವೊಬ್ಬ ಕಾಂಗ್ರೆಸ್ನಲ್ಲಿ senior leader sir.
I I am blind. Senior ಇದೆವು ಅವೆಲ್ಲ. ಆ ಚರ್ಚೆಗೆ ನನಗೆ ಏನೂ ಸಂಬಂಧನೂ ಇಲ್ಲ ಮತ್ತು ಅದ್ರ ಬಗ್ಗೆ ನನಗೆ ಹೇಳಷ್ಟು ಮಾಹಿತಿ ಕೂಡ ಇಲ್ಲ.
ಹ್ಞೂ ಸರ್.
ಸರ್, ಸುರ್ಜೇವಾಲ್ ಅವರು ಶಾಸಕರಿಗೆ ಕೆಲವು ಸಲಹೆಗಳನ್ನು ಕೊಟ್ಟರು, ಸೂಚನೆಗಳನ್ನು ಕೊಟ್ಟರು ಅಂತ.
ಹ್ಞೂ
ಯಾರೂ ಬಹಿರಂಗವಾಗಿ ಮಾತನಾಡಬೇಡ್ರಿ ಅಂತ ಎಚ್ಚರಿಕೆ.
ಸಹಜ ಪಕ್ಷ ಶಿಸ್ತು ಉಲ್ಲಂಘನೆ ಆಗಬಾರ್ದಲ್ಲ. ಒಂದು ಪಕ್ಷ ಶಿಸ್ತು ಶಿಸ್ತಿನಿಂದ ನಡಿಬೇಕು. ಮನ್ಸಿಗೆ ಬಂದಂಗೆ ಹೇಗೆ ಬೇಕು ಹಾಗೆ ಮಾತನಾಡೋದು ಪಕ್ಷದ ಶಿಸ್ತು ಉಲ್ಲಂಘನೆ ಆದ್ರೆ ಪಕ್ಷ ಶಿಥಿಲಾದಂಗೆ ಆಗತ್ತೆ. ಅದಕ್ಕೆ ಶಿಸ್ತಿಗೆ ಒಳಪಟ್ಟು ಮಾಧ್ಯಮಕ್ಕೆ ಹೋಗಬೇಡ್ರಿ. ಏನಾದರೂ ಚರ್ಚೆ ಮಾಡೋದಿದ್ರೆ ನೀವು ಪಕ್ಷದ ವೇದಿಕೆ ಮೇಲೆ ಚರ್ಚೆ ಮಾಡಿ. ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ತಮ್ಮ ವಿಚಾರಗಳನ್ನು ಅವ್ರು ಹೇಳ್ಬೋದಲ್ಲ. ಅದ್ರ ಬದಲಾಗಿ ಮಾಧ್ಯಮಕ್ಕೆ ಹೋಗಿ ತಮ್ಮ ಏನಾದರೂ ಅಹವಾಲುಗಳಿದ್ದರೆ ಮಾಧ್ಯಮದ ಎದುರಿಗೆ ಹೇಳ್ಕೊಂಡ್ರೆ ಸಮಸ್ಯೆ ಬಗೆಹರಿತಾವ? ಬಗೆಹರಿಯೋದಿಲ್ಲ. ಅದನ್ನು ಎಲ್ಲಿ ಹೇಳಬೇಕು, ಯಾರಿಗೆ ಹೇಳಬೇಕು, ಅವ್ರಿಗೆ ಹೇಳಿದಾಗ ಅದು ಪಕ್ಷದ ವೇದಿಕೆ ಮೇಲೆ ಹೇಳಿದ್ರೆ ಅದೊಂದು ಅವ್ರಿಗೂ ಒಳ್ಳೆಯದು, ಪಕ್ಷಕ್ಕೂ ಒಳ್ಳೆಯದು. ಆ ದೃಷ್ಟಿಯಿಂದ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ, ನಮ್ಮ ರಾಜ್ಯದ ಉಸ್ತುವಾರಿ ಹೊಂದಿದಂಥ ಸುರ್ಜೇವಾಲ ಅವರು ಕಟ್ಟುನಿಟ್ಟಿನ ಆದೇಶ ನೀಡಿರ್ಬೋದು, ಅದು ನೀಡಲೇಬೇಕು.
ಸರ್, ನಿಮ್ಮ ನಿಮ್ಮ ವೈಯಕ್ತಿಕ ಅನುಭವದ ಪ್ರಕಾರ ಈ
ಸರ್ ಸರ್ ನೀ
ಹಾಂ
ಅಧಿಕಾರ ಹಂಚಿಕೆ ಇದು ಬೇಕಾ ಸರ್ ರಾಜ್ಯಕ್ಕೆ? ಒಂದು ನೂರ ಮೂವತ್ತಾರು ಸೀಟ್ ಇದಾವೆ ಕಾಂಗ್ರೆಸ್ಗೆ, ಸಂಪೂರ್ಣ ಬಹುಮತವನ್ನು ಕೊಟ್ಟಿದ್ದಾರೆ, ಕಚ್ಚಾಟ ಯಾಕಂತ ಸರ್?
ಹಾಂ ನೋಡಿ, ಈಗ ಹೇಗಿದೆ ಅಂದರೆ ವ್ಯವಸ್ಥೆ ರಾಜಕಾರಣದಾಗ ಕಾರ್ಯಕರ್ತರು ಎಲ್ಲರೂ ಶಾಸಕರಾಗ್ಬೇಕಂತಾರೆ, ಶಾಸಕರಿದ್ದವ್ರು ಎಲ್ಲರೂ ಮಂತ್ರಿ ಆಗ್ಬೇಕಂತಾರೆ, ಮಂತ್ರಿ ಆದವ್ರು ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಇದು ಹ್ಯೂಮನ್ ಟೆಂಡೆನ್ಸಿ. ಇದು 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 ನ್ಯಾಚುರಲ್ ಆಗಿ ನೀವು ನೀವು ಪ್ರತಿನಿತ್ಯ ನೋಡ್ತಿರಲ್ಲ, ಎಲ್ಲರೂ ಆಸ್ಪಿರೆಂಟೇ ಈಗ.
ಈ ಕಡೆ ಸರ್. ಸರ್, ನೀವು ಆಕಾಂಕ್ಷಿ ನೀವು ಆಕಾಂಕ್ಷಿ
ಏನು ಇಲ್ಲ, ನಾನು ಎರಡು ವರ್ಷದಿಂದ ನಾನು ದೂರನೇ ಇದ್ದೀನಿ ಈಗ. ನಾನು
ಯಾಕಂದ್ರೆ ಸರ್, ನೀವು ಸಿದ್ದರಾಮಯ್ಯನವ್ರನ್ನ ಭಾಳ ಹತ್ತಿರದಿಂದ ಕಂಡವರು. Bagalkot M L A election ನಿಂತಾಗ ನಿಮ್ಮ ಪಾತ್ರ ಭಾಳ ದೊಡ್ಡದಿತ್ತು ಅವಾಗ.
ಹೌದು ಹೌದು
ಈಗ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ಮತ್ತೊಬ್ಬರನ್ನ ಸಿ ಎಂ ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ?
ಅಲ್ಲ, ಈ ಇದ್ರ ಬಗ್ಗೆ ಅವ್ರನ್ನ ಕೆಳಗೆ ಇಳಿಸ್ಬೇಕು ಅಂತ ಅನ್ನೋದು ಎಲ್ಲಿ ಚರ್ಚೆ ಆಗಿದೆ?
D K C M ಆಗ್ಬೇಕಂತ ಕೆಲವರು ಹೇಳ್ತಾರೆ.
Sir sir ನಿನ್ನೆ
ಅಲ್ಲ ನೋಡಿ, ನಾ ಹೇಳಿದಿನಲ್ಲ, ನಿಮ್ಮ ಒಬ್ಬ ಕಾರ್ಯಕರ್ತಿದ್ದವ ಶಾಸಕ ಆಗ್ಬೇಕಂತ, ಶಾಸಕ ಇದ್ದವ್ರು ಮಂತ್ರಿ ಆಗ್ಬೇಕಂತಾರೆ. ಮಂತ್ರಿ ಆಗಿ ಸೀನಿಯಾರಿಟಿ ಅಟೇನ್ ಆದ ಕೂಡಲೇ ನಾ ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂತ ಸಹಜ ಅವರಲ್ಲಿ ಆ ಭಾವನೆ ಹುಟ್ಟಿದಾಗ ಯಾರಿಗೆ ನೋಡಿ, ರಾಜಕಾರಣದಾಗ ಯಾರಿಗೂ ಏನೂ ಸಮಾಧಾನನೇ ಇಲ್ಲ.
ಸರ್ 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 ಅದು
ನಾವು ರಾಜಕಾರಣ ಯಾಕೆ ಪ್ರವೇಶ ಮಾಡಬೇಕು? ನನ್ನ ದೃಷ್ಟಿಯಲ್ಲಿ ಹೇಳೋದಾದರೆ ಜನರ ದುಃಖ ದುಮ್ಮಾನಕ್ಕೆ ನಾವು ಭಾಗಿಯಾಗಬೇಕು, ಜನರ ಕಣ್ಣೀರು ಒರೆಸ್ಬೇಕು, ಜನಸೇವೆ ಮಾಡ್ಬೇಕಂತ ರಾಜಕಾರಣದಾಗ ಬರಬೇಕಾಗಿದೆ. ಈಗೇನಾಗಿದೆ, ರಾಜಕಾರಣ ಯಾವ ಮಟ್ಟಕ್ಕೆ ಬಂದು ಮುಟ್ಟಿದೆ, ನನ್ನ ಬಾಯಿಲಿಂದ ಹೇಳಿದ್ರೆ ನನ್ನ ಬಾಯಿನ ಹೊಲಸಾಗತ್ತೆ, ಅದಕ್ಕೆ ನಾನು ಹೇಳಕ್ಕೆ ಹೋಗಲ್ಲ.
ಹಾಂ,
ಸರ್ ಸರ್ ಇನ್ನೂ ಇಂಪಾರ್ಟೆಂಟ್ ಏನಂದ್ರೆ, ನಿನ್ನೆ ಸಿದ್ದರಾಮಯ್ಯರು ತ್ಯಾಗದ ಮಾತುಗಳನ್ನ, ವೈರಾಗ್ಯದ ಮಾತುಗಳನ್ನ ಆಡಿದ್ದಾರೆ, ಸೋನಿಯಾ
ಸೋನಿಯಾ ಗಾಂಧಿ ತ್ಯಾಗ
ಹಾಗೆ ನಾನು
ಗಾಂಧಿ ಮಾಡಿದರು.
ಮಾಡಿದ್ದಾರೆ.
ನೋಡಿದೆ ಪತ್ರಿಕೆ ಮುಖಾಂತರ. ಅಲ್ಲ, ಸಹಜ ಅವರಲ್ಲಿ ಆ ಭಾವನೆಗಳು ಬಂದಿದ್ದಾವೆ. ಅದನ್ನು ನಾ ಅದ ಅವ್ರ ವಿಚಾರಗಳಿಗೆ ನಾನು ಹೇಳೋಕ್ಕಾಗೋದಿಲ್ಲ, ಅದನ್ನು
ಅಲ್ಲ ಅಲ್ಲ ಸರ್, ಒಂದು ನಿಮಿಷ
ಈ ದಲಿತ
ನೇರವಾಗಿ ಅವ್ರಿಗೆ ನೀವು ಕೇಳಬೇಕು.
ಸರ್, ಇಲ್ಲಿ ನೀವು ಹತ್ತಿರದಿಂದ ಬಲ್ಲವರು, ಅದಕ್ಕೆ
ಹತ್ತರಿಂದ ಬಲ್ಲವರು ಆದರೂ ಈ ವಿಚಾರವಾಗಿ ಅವ್ರ ಮನಸ್ಸಿನಲ್ಲಿ ಏನಿದೆ, ಯಾವ ಕಂಟೆಕ್ಸ್ಟ್ನಲ್ಲಿ ಅವರು ಅಂದಿದ್ದಾರೆ, ಅದು ಅದನ್ನು ನಾ ತಿಳ್ಕೊಳ್ಳಾರ್ದೆ ಹೇಳಿದರೆ ಅದು ಸಮಂಜಸ
ಬಜೆಟ್ ಬಜ್ ಸರ್
ದಲಿತ ಸಿ ಎಂ ಕೂಗು
ಆಗೋದಿಲ್ಲ.
ಬಜೆಟ್ ಬಜೆಟ್ ನಂತರ ಬದಲಾವಣೆ ಆಗೋ ಸಾಧ್ಯತೆ ಇದೆ ಡಿ ಕೆ ವಿಚಾರ.
ಅದನ್ನು ನೀವು ನಮ್ಮ ಪಕ್ಷದ ವರಿಷ್ಠರಿಗೆ ಪ್ರಶ್ನೆ ಮಾಡಿ.
ಅಲ್ಲ ಸರ್, ಈಗ ದಲಿತ ಸಿ ಎಂ ಕೂಗುನು ಎದ್ದಿದೆ ಸರ್.
ಸಹಜ ನಾ ಹೇಳಿದ್ದೀನಲ್ಲ ನಿಮಗೆ, ಶೋಷಿತ ವರ್ಗದವರು ನಾವು ಯಾಕೊಮ್ಮೆ ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಸಹಜ ಇದೆ.
ಸರ್, ಮತ್ತೆ ನಿನ್ನೆ ಜಿ ಪರಮೇಶ್ವರು ಗೈರಾಜರಿದ್ರು, ಕೆ ಎನ್ ರಾಜಣ್ಣ ಬಂದಿಲ್ಲ, ಯಾಕೆ ಅಂತ ಇಷ್ಟೆಲ್ಲ ಬೆಳವಣಿಗೆ ಪಕ್ಷದಲ್ಲಿ?
ಈ ಅವ್ರನ್ನ ಕೇಳ್ಬೇಕು ನೀವು.
ಅಲ್ಲ, ಸೀನಿಯರ್ ಲೀಡರ್ ಆಗಿ
ನಾನು ಅಲ್ಲ, ನಾ I may be senior.
ಅಲ್ಲ, ಒಬ್ಬ ಸುರ್ಜೇವಾಲ ಬಂದಿದ್ದಾರೆ ಇನ್ಚಾರ್ಜ್, ಎಲ್ಲೋ ಇನ್ನೂ ಡ್ಯಾಮೇಜ್ ಕಂಟ್ರೋಲ್
ನಾನು ಆವತ್ತಿನಾಗ ಅವರು ಅವ್ರದ್ದು ಏನಾದರೂ ವೈಯಕ್ತಿಕ ಏನಾದರೂ ಕೆಲಸ ಕಾರ್ಯಗಳಿರ್ಬೋದು, ಅತ್ಯಂತ ಮಹತ್ತರವಾದ ಕೆಲಸ ಕಾರ್ಯ ಇದ್ದೂ ಬಿಟ್ಟಿರ್ಬೇಕು.
ಓಕೆ,
ಅಲ್ಲ
ಅದನ್ನು ಅವರು ಉದ್ದೇಶಪೂರ್ವಕವಾಗಿ ಬಿಟ್ಟಿದ್ದಾರೆ. ಪಕ್ಷದ ನಾಯಕರಿಗೆ ಅವಮಾನಿಸುವುದು ಅಂತ ವಿಚಾರ ಅಂತ ನಾವು ಭಾವಿಸಬಾರ್ದು. ಅವ್ರಿಗೇನು ಕಾರಣ ಇದೆ, ಯಾವ ಕಾರಣಕ್ಕೆ ಬಿಟ್ಟಿದ್ದೇವೆ ಅಂತೇಳಿ ಸಿ ಎಲ್ ಪಿ ನಾವು ಅಟೆಂಡ್ ಆಗದೇ ಇದ್ರೆ, ನಾನು ಎರಡು ಸಲ ವಿರೋಧ ಪಕ್ಷ ನಾಯಕ ಆಗೀನಿ, ಒಂದು ಮಂತ್ರಿ ಆಗಿಲ್ಲ, ನಾವು ಸಿ ಎಲ್ ಪಿ ನಾಯಕರಿಗೆ ಪತ್ರ ಬರಿತೇವೆ.
ಉತ್ತರ
ಇಲ್ಲೇ ನಾನು
ಸರ್ ಸರ್ ಈಗ ಅಲ್ಲ
ಕರ್ನಾಟಕಕ್ಕೂ ಅವಕಾಶ ಸಿಗ್ಬೇಕು ಸರ್ ಈಗ.
ಹಾಂ
ಸರ್, ಈ
ಈ ಸರಿ ಉತ್ತರ ಕರ್ನಾಟಕಕ್ಕೆ ಅವಕಾಶ ಸಿಗ್ಬೇಕು. ಈಗ ಎಚ್ ಕೆ ಪಾಟೀಲ್ ಅಂತ ಸೀನಿಯರ್ ಲೀಡರ್ ಇದ್ದಾರೆ ಸರ್ ಇಲ್ಲಿ.
ನಾನು ಅವರು ಇವರು ಅಂತ ಹೇಳೋದಲ್ಲ, ಉತ್ತರ ಕರ್ನಾಟಕಕ್ಕೆ ರಾಜಕೀಯದಲ್ಲಿ ಸೂಕ್ತವಾದಂಥ ಪ್ರಾತಿನಿಧ್ಯ ಸಿಗಬೇಕು. ಯಾಕಂದರೆ ಉತ್ತರ ಕರ್ನಾಟಕ ಎಲ್ಲ ದೃಷ್ಟಿಯಿಂದ ಇವತ್ತು ಮಲತಾಯಿ ಧೋರಣೆಗೆ ಒಳಗಾಗಿದೆ. ಇದೇನು ಕಡಾಖಂಡಿತವಾಗಿ ಯಾವುದೇ ಪಕ್ಷದ ಸರ್ಕಾರಗಳಿರಲಿ, ನಮ್ಮ ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಮಲತಾಯಿ ಧೋರಣೆ ಅನುಸರಿಸ್ಕೊತ ಬಂದದ್ದನ್ನೇ ಏನು ಸುಳ್ಳಲ್ಲ. ಇವತ್ತು ನೋಡಿರಿ, ನಮಗೆಲ್ಲ ನೀರಾವರಿ ಯೋಜನೆ, ಪ್ರಮುಖ ನೀರಾವರಿ ಯೋಜನೆ ಕೃಷ್ಣ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಇನ್ನೂ ಆಗ್ತಾಯಿಲ್ಲ. ಡಿಸಿಷನ್ ಬಂದು Krishna dispute, Krishna water dispute tribunal ಎರಡು ನಂಬರ್ ಟು ಅಂದರೆ ಜಸ್ಟಿಸ್ ಬ್ರಿಜೇಶ್ ಕುಮಾರ್ ಅವರು ವರದಿ ಕೊಟ್ಟ ಮ್ಯಾಗ, ಜಜ್ಮೆಂಟ್ ಕೊಟ್ಟ ಮ್ಯಾಗನ ಈಗ ಮತ್ತೆ ಹದಿಮೂರು ವರ್ಷ ಆಯಿತು. ನೂರ ಮೂವತ್ತು ಟಿ ಎಮ್ ಸಿ ನೀರು, ಒಂದೂರ ಮೂವತ್ತು ಟಿ ಎಮ್ ಸಿ ನೀರು ಆಂಧ್ರಕ್ಕೆ ಹೋಗುತ್ತೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟಗಳು ನಡೆಯಕತ್ತಾವ ಸರ್.
ಹದಿಮೂರು ವರ್ಷದಿಂದ ಆಂಧ್ರಕ್ಕೆ ಹೋಗಕತ್ತಿದೆ.
Okay sir,
ಅಲ್ಲ ಸರ್, ಉತ್ತರ ಕರ್ನಾಟಕದವ್ರು ಸಿ ಎಂ ಆದ್ರೆ ಸ್ವಾಗತ ಮಾಡ್ತೀರಿ ಸರ್?
ಯಾರು ಆಗಲಿ wholeheartedly I will welcome.
okay sir, thank you sir.
If anybody will become Chief Minister from Uttara Karnataka, I will welcome it.
Sir.